ನೋಡಿ ಫ್ರೆಂಡ್ಸ್, ಇದು IT ರಾಜಧಾನಿ ಬೆಂಗಳೂರಿನ ಒಂದು ದೃಶ್ಯ. ನೋಡಿ ಹೇಗೆ ಇಡೀ ಬೆಂಗಳೂರು ಮಳೆಯಲ್ಲಿ ಹೇಗೆ ಮುಳುಗೋಗ್ಬಿಟ್ಟಿದೆ ಅಂತ. ಇದು ಸಿಲ್ಕ್ ಬೋರ್ಡ್ ಪ್ರದೇಶದ ಒಂದು ದೃಶ್ಯ. ಸಿಲ್ಕ್ ಬೋರ್ಡ್ ಪ್ರದೇಶದಲ್ಲಿ ಕೇವಲ ಒಂದೇ ಮಳೆಗೆ ಎಷ್ಟೆಲ್ಲ ನೀರು ನಿಂತಿದೆ ಅಂತ ನೋಡಿ. ಒಂದು ನಗರವನ್ನು ಸರಿಯಾಗಿ ಯೋಜನೆ ಮಾಡಿಲ್ಲ ಅಂದರೆ ಹೇಗಾಗತ್ತೆ ಅಂತ ನೋಡಿ. ನೀರು ರೋಡಲ್ಲೇ ನಿಂತಿದೆ. ಸಿಲ್ಕ್ ಬೋರ್ಡ್ ಪ್ರದೇಶದ ಒಂದು ದೃಶ್ಯ ಇದು. ಒಂದು ಒಳಚರಂಡಿ ವ್ಯವಸ್ಥೆ ಸರಿಯಾಗಿಲ್ಲದೆ ಇರೋದು ಅಥವಾ ಸರಿಯಾಗಿ ಪ್ಲ್ಯಾನ್ ಮಾಡದೇ ಇದ್ದರೆ ಇದೆಲ್ಲ ಸಮಸ್ಯೆಗಳು ಎದುರಾಗುತ್ತೆ. ಪ್ರತಿ ವರ್ಷವೂ ಮಳೆ ಬರುತ್ತೆ, ಈ ಥರ ಸಮಸ್ಯೆ ರಿಪೀಟ್ ಆಗ್ತಾನೆ ಇರುತ್ತೆ. ಆದರೆ BBMP ಆಗಲಿ ಸರ್ಕಾರ ಆಗಲಿ ಏನೂ ಮಾಡಲ್ಲ. ನಂತರ ಇದರ ಕಾಮಗಾರಿ ಹೆಸರಲ್ಲಿ ಕೋಟಿ ಕೋಟಿ ರೂಪಾಯಿ ಬಿಲ್ ಮಾಡಿ ನಂತರ ಅದನ್ನು ಕಬ್ಜಾ ಮಾಡೋಕೆ ಶುರು ಮಾಡ್ತಾರೆ, ಅದನ್ನು ತಮ್ಮ ಜೇಬಿಗೆ ಹಾಕ್ಕೊಳ್ತಾರೆ. ಇದು ಈ ಥರ ದುರಂತಗಳಾದರೆ ಅಧಿಕಾರಿಗಳಿಗೆ, ರಾಜಕಾರಣಿಗಳಿಗೆ ತುಂಬ ಖುಷಿ ಆಗುತ್ತೆ. ಯಾಕಂದರೆ ಸಾವಿರಾರು ಕೋಟಿ ರೂಪಾಯಿ ಬಿಲ್ ಮಾಡಿ ಕಾಮಗಾರಿ ಹೆಸರಲ್ಲಿ ಅದರಲ್ಲಿ 40% 60% ಇವ್ರ ಜೇಬಿಗೆ ಹೋಗುತ್ತೆ. ಬೆಂಗಳೂರನ್ನು ಮುಳುಗಿಸಿದ ಮಳೆ ಈಗ ಕರಾವಳಿಯಲ್ಲೂ ತನ್ನ ಆರ್ಭಟ ತೋರಿಸ್ತಾ ಇದೆ. ನೋಡಿ, ಇದು ಕರ್ನಾಟಕ ಕರಾವಳಿ ಪ್ರದೇಶದಲ್ಲಿ ಮಳೆ ಹೇಗೆ ಅಬ್ಬರಿಸಿ ಬರ್ತಾ ಇದೆ ಅಂತ ನಿಮಗೆ ತೋರಿಸ್ತಾ ಇದ್ದೇವೆ. ಆಲ್ಮೋಸ್ಟ್ ಕರಾವಳಿ ಮಂಗಳೂರಿಂದ ಕಾರವಾರ ತನಕ ಮಳೆ ಅಬ್ಬರ ಹೊಡಿತಾನೇ ಇದೆ. ನಾನ್ ಸ್ಟಾಪಾಗಿ ಮಳೆ ಬೀಳ್ತಾನೇ ಇದೆ. ಇದು ಕರಾವಳಿ ಪ್ರದೇಶ. ಇದು ಮಂಗಳೂರಿಂದ ಕಾರವಾರ ತನಕನೂ ಇದೇ ಥರ ಸಂಪೂರ್ಣ ಮೋಡ ಮುಸ್ಕೊಂಡಿದೆ. ಮುಂಗಾರು ಪೂರ್ವದ ಮಳೆ ಇದು, ಮುಂಗಾರು ಪೂರ್ವ ಈ ಮಳೆ ಶುರುವಾಗಿದೆ. ಈಗ ಕರಾವಳಿಯವರು ತುಂಬ ಸೆಕೆಯಿಂದ ಮತ್ತು ಬಿಸಿಯಿಂದ ತತ್ತರಿಸಿ ಹೋಗಿದ್ದರು. ಈ ಥರ ನಿರಂತರವಾಗಿ ಬೀಳ್ತಾ ಇರೋ ಮಳೆಯಿಂದ ಇಲ್ಲಿ ಟೆಂಪ್ರೇಚರ್ ಸ್ವಲ್ಪ ಡೌನ್ ಆಗಿ ಸ್ವಲ್ಪ ನಾರ್ಮಲ್ ವಾತಾವರಣ ಬಂದಿದೆ. ಅದು ನಾನ್ ಸ್ಟಾಪಾಗಿ ಮಳೆ ಬರ್ತಾಯಿದೆ. ಸಂಪೂರ್ಣ ಮೋಡ ತುಂಬ ಮುಚ್ಕೊಂಡಿದೆ, ಆಕಾಶ ತುಂಬ ಮೋಡ ಮುಚ್ಕೊಂಡಿದೆ, ಗಾಳಿ ಇಲ್ಲ. ಅದರಿಂದ ಮಳೆ ಒಂದೇ ಸಮನೆ ಸುರಿತಾನೇ ಇದೆ. ಸಂಪೂರ್ಣ ಜನಜೀವನ ಅಸ್ತವ್ಯಸ್ತವಾಗಿಬಿಟ್ಟಿದೆ ಪ್ರದೇಶದಲ್ಲಿ. ಮಂಗಳೂರಿಂದ ಅಕಸ್ಮಾತ್ ಮಂಗಳೂರಿಗಿಂತ ಹಿಂದೆ ಮಾಣಿಯಿಂದನೂ ಈ ಮಳೆ ಶುರುವಾಗಿದೆ. ಇದು ಕರಾವಳಿ ಕಾರವಾರ ತನಕನೂ ಇದು ಒಂದೇ ಸಮನೆ ಸುರಿತಾನೇ ಇದೆ. ಆಲ್ಮೋಸ್ಟ್ ಕರ್ನಾಟಕದ ಎಲ್ಲ ಪ್ರದೇಶಗಳು ಬೀದರ್, ಬಿಜಾಪುರ, ಗುಲ್ಬರ್ಗ, ರಾಯಚೂರು, ಹುಬ್ಬಳ್ಳಿ, ಧಾರವಾಡ, ಹಾವೇರಿ, ಚಿತ್ರದುರ್ಗ ಎಲ್ಲ ಕಡೆಯೂ ಮಳೆ ಬೀಳ್ತಾನೇ ಇದೆ. ಈ ಸಲ ಕೃಷಿ ಚಟುವಟಿಕೆಯೂ ತುಂಬ ಬೇಗ ಶುರು ಮಾಡ್ಬೋದು. ಮುಂಗಾರು ಪೂರ್ವದ ಮಳೆಗಾಗಿ ಸರ್ಕಾರನೂ ಒಂದು ಪ್ಲ್ಯಾನ್ ಮಾಡಬೇಕಾಗತ್ತೆ. ಇದ್ರ ಬಗ್ಗೆ ಏನೇನು ದುರಂತ ಆಗುತ್ತೆ, ಇದ್ರ ಬಗ್ಗೆ ಜನ ಹೇಗೆ ಮುಂಜಾಗ್ರತೆ ಕ್ರಮ ಕೈಗೊಳ್ಳಬೇಕು ಅನ್ನೋ ಬಗ್ಗೆ ಸರ್ಕಾರ ಪ್ಲ್ಯಾನ್ ಮಾಡಬೇಕು. ಆದರೆ ಸರ್ಕಾರ ಇದು ಯಾವುದೇ ಪ್ಲ್ಯಾನ್ ಮಾಡಲ್ಲ. ಅನಾಹುತ ಆದಮೇಲೆಲ್ಲ ಹೋಗ್ತಾರೆ, ಎಲ್ಲ ಸ್ಪಾಟ್ ನೋಡ್ತಾರೆ, ನಂತರ ಒಂದಿಷ್ಟು ಭರವಸೆಗಳನ್ನು ಕೊಡ್ತಾರೆ. ಇದು ಪ್ರತಿ ವರ್ಷ ಸೇಮ್ ರಿಪೀಟ್ ಆಗ್ತಾನೆ ಇರುತ್ತೆ. ಸರ್ಕಾರ ಒಂದು ಪೂರ್ವ ಯೋಜನೆ ಮಾಡಲ್ಲ, ಒಂದು ಲಾಂಗ್ ಟರ್ಮ್ ಪ್ರಾಜೆಕ್ಟ್ ಮಾಡಲ್ಲ. ಆದರೆ ಕಾಮಗಾರಿ ಹೆಸರಲ್ಲಿ, ಅನಾಹುತದ ಕಾಮಗಾರಿ ಸರಿ ಮಾಡುವ ಹೆಸರಲ್ಲಿ ಸಾವಿರಾರು ಕೋಟಿ ರೂಪಾಯಿ ಬಿಲ್ ಮಾಡಿ ಅದನ್ನು ಅಧಿಕಾರಿಗಳು, ರಾಜಕಾರಣಿಗಳು ತಮ್ಮ ಜೇಬು ಇಳಿಸ್ಕೊಳ್ತಾರೆ. ತುಂಬ ಮಳೆ ಬಂದು ಅನಾಹುತ ಆದರೂ ರಾಜಕಾರಣಿಗಳಿಗೆ, ಅಧಿಕಾರಿಗಳಿಗೆ ಖುಷಿನೇ. ತುಂಬ ಬರ ಬಂದರೂ ರಾಜಕಾರಣಿಗಳಿಗೆ, ಅಧಿಕಾರಿಗಳಿಗೆ ಖುಷಿನೇ. ಯಾಕಂದರೆ ಅದಕ್ಕಾಗಿ ಪರಿಹಾರ ಕಾಮಗಾರಿಗಾಗಿ ಹಣ ಬಿಡುಗಡೆ ಮಾಡ್ತಾರೆ. ಹಣ ಬಿಡುಗಡೆ ಮಾಡಿ ಆ ಹಣನ ಅರ್ಧಕ್ಕರ್ಧ ಖರ್ಚು ಮಾಡೋದು, ಅರ್ಧಕ್ಕರ್ಧ ಜೇಬಿಗೆ ಇಳಿಸ್ಕೊಳ್ತಾ ಇರ್ತಾರೆ. ಪರಿಹಾರದ ನೆಪದಲ್ಲಿ ರಾಜಕಾರಣಿಗಳ ಜೇಬು ತುಂಬುತ್ತೆ, ಅಧಿಕಾರಿಗಳ ಜೇಬು ತುಂಬುತ್ತೆ. ಅದರಿಂದ ಈ ಥರ ದುರಂತಗಳಾದರೆ, ನೈಸರ್ಗಿಕ ದುರಂತಗಳಾದರೆ ಈ ರಾಜಕಾರಣಿಗಳು, ಅಧಿಕಾರಿಗಳು ಒಳಗೊಂದೊಳಗೆ ಖುಷಿ ಪಡ್ತಾನೆ ಇರ್ತಾರೆ.
ಸಾವಿರಾರು ಕೋಟಿ ಬಿಲ್ ಮಾಡ್ತಾರೆ. ಆ ಬಿಲ್ಲನ್ನೆಲ್ಲ ತಮ್ಮ ಅರ್ಧಕ್ಕರ್ಧ ದುಡ್ಡು ಇವ್ರ ಜೇಬಿಗೆ ಹೋಗ್ಬಿಡುತ್ತೆ. ಜನ ಯಾರು ಇದ್ರ ಬಗ್ಗೆ ಕ್ವಶನು ಮಾಡಲ್ಲ. ಅವರ ಪರಿಹಾರ ಕಾಮಗಾರಿ ಇದು ಬಿಲ್ಲು ಲೆಕ್ಕನೂ ಕೊಡಲ್ಲ. ಸಾರ್ವಜನಿಕರ ಟ್ಯಾಕ್ಸ್ ಹಣ, ತೆರಿಗೆ ಹಣ ಈ ರೀತಿ ಅಧಿಕಾರಿಗಳು, ರಾಜಕಾರಣಿಗಳ ಒಂದು ಭ್ರಷ್ಟಾಚಾರದ ಕೂಪಕ್ಕೆ ಹೋಗುತ್ತೆ. ಇದು ಪ್ರತಿ ವರ್ಷವೂ ಪ್ರತಿ ಕಡೆ, ಕರ್ನಾಟಕ ಅಂತಲ್ಲ, ದೇಶದ ಎಲ್ಲ ಭಾಗದಲ್ಲೂ ಇದೇ ಸೇಮ್ ನಡೀತಾ ಇರುತ್ತೆ. ಯಾವುದೇ ಲೆಕ್ಕ ಇಲ್ಲ, ಲೆಕ್ಕಾಚಾರನೂ ಇಲ್ಲ, ಜನರಿಗೆ ಆನ್ಸರು ಮಾಡಲ್ಲ. ಪರಿಹಾರ ಪರಿಹಾರ ಅಂತ ಏನು ಪರಿಹಾರ ಆಗಲ್ಲ. ನೋಡಿ, ಮಳೆ ಬರುತ್ತೆ, ತುಂಬ ಅನಾಹುತಗಳಾಗ್ತಾ ಇರ್ತವೆ. ನೈಸರ್ಗಿಕವಾಗಿ ಇದು ಈ ಸಲ ಅಲ್ಲ, ಸಾವಿರಾರು ವರ್ಷದಿಂದ ಈ ಥರ ಮಳೆ ಬರ್ತಾನೆ ಇರುತ್ತೆ. ಎಲ್ಲರಿಗೂ ಗೊತ್ತಿರೋ ವಿಷಯ, ಸರ್ಕಾರಕ್ಕೂ ಗೊತ್ತು, ಜನರಿಗೂ ಗೊತ್ತು. ಅದು ಏನು ಮುಂಜಾಗ್ರತೆ ಕ್ರಮ ತಗೊಳ್ಬೇಕು ಅನ್ನೋದನ್ನು ಮೊದಲೇ ಪ್ಲ್ಯಾನ್ ಮಾಡಲ್ಲ. ಅದಕ್ಕಾಗಿ ಒಂದು ಡಿಪಾರ್ಟ್ಮೆಂಟು ಇಲ್ಲ. ಪ್ರೀ ಮಾನ್ಸೂನ್ಗಾಗಿ ಒಂದು ಡಿಪಾರ್ಟ್ಮೆಂಟ್ ಮಾಡಬೇಕು. ಪ್ರೀ ಮಾನ್ಸೂನ್ ಏನು ಸಿದ್ಧತೆ ಮಾಡಬೇಕು, ಏನೆಲ್ಲ ಅನಾಹುತ ಆಗುತ್ತೆ, ಅದಕ್ಕೆಲ್ಲ ಹೆಂಗೆ ತಡೆ ಹಿಡಿಬೇಕು ಅನ್ನೋದೆಲ್ಲ ಸರ್ಕಾರ ಮಾಡಬೇಕು. ಆದರೆ ಸರ್ಕಾರ ಇದೇನು ಮಾಡಲ್ಲ. ಕೇವಲ ಸರ್ಕಾರ ನಡೆಸುವವರು, ಪುಡಾರಿಗಳು, ಅವರ ಅಧಿಕಾರಿಗಳು ಮತ್ತು ಚೇಳಗಳು. ಪರಿಹಾರ ಕಾಮಗಾರಿ ಬಂದರೆ, ಅನಾಹುತ ಆದರೆ ತುಂಬ ಖುಷಿ ಅವ್ರಿಗೆ. ಖುಷಿ ಯಾಕಂದರೆ ಸರ್ಕಾರ ಹಣ ಬಿಡುಗಡೆ ಮಾಡುತ್ತೆ ಅಥವಾ ಸಾಲ ತಂದರೂ ಪರಿಹಾರ ಕಾಮಗಾರಿ ಕೈಗೊಳ್ಳುತ್ತೆ. ಆ ಹಣದಲ್ಲಿ ಅರ್ಧಕ್ಕರ್ಧ ಪಾಲು ಈ ಅಧಿಕಾರಿಗಳು, ರಾಜಕಾರಣಿಗಳ ಪಾಲು ಸೇರ್ಕೊಂಡಿರುತ್ತೆ. ಈಗ ಬೆಂಗಳೂರಿನಲ್ಲಿ ಇಷ್ಟೆಲ್ಲ ಅನಾಹುತ ಆಗಿದೆ, ಅದಕ್ಕಾಗಿ ಒಂದಿಷ್ಟು ಹಣ ಬಿಡುಗಡೆ ಆಗುತ್ತೆ. ಅಲ್ಲಿಯ ಪುಡಾರಿಗಳಿಗೆ, ಜನಪ್ರತಿನಿಧಿಗಳಿಗೆ, ಅಧಿಕಾರಿಗಳಿಗೆ 50-50 ಅಂತ ಅವರೇ ಪಾಲು ಮಾಡ್ಕೊತಾರೆ. ಮತ್ತು ಕಾಂಟ್ರಾಕ್ಟ್ರು ಇವರು ಮೂರು ಜನ ಸೇರ್ಕೊಂಡು ಜನ ದುಡ್ಡು ತಿಂದು ತೇಗ್ಬಿಡ್ತಾರೆ. ಜನರು ಸಫರ್ ಆಗೋರು ಮಾತ್ರ ಕಾಮನ್ ಪೀಪಲ್ಲು. ನೋಡಿ, ಈ ಥರ ಮಳೆ ಮುಂಗಾರು ಬರ್ತಾನೆ ಇದೆ. ಮುಂಗಾರು ಪೂರ್ವ ಮಳೆ ಇದು, ಇನ್ನು ಮುಂಗಾರು ಶುರು ಆಗಬೇಕು. ಆದರೆ ಈ ಸಲ ಮುಂಗಾರು ಬೇಗ ಶುರು ಆಗುತ್ತೆ ಅಂತ ಹೇಳ್ತಾರೆ. ಆ್ಯಕ್ಚುಲಿ ಪ್ರತಿ ವರ್ಷ ಕೇರಳದಲ್ಲಿ ಮೇ 1ಕ್ಕೆ ಮುಂಗಾರು ಶುರು ಆದರೆ ಕರ್ನಾಟಕಕ್ಕೆ ಜೂನ್ 7ಕ್ಕೆ ಬರುತ್ತೆ. ನಾವು ಕೇರಳದಲ್ಲಿ ಜೂನ್ 1ಕ್ಕೆ ಮುಂಗಾರು ಶುರು ಆದರೆ ಜೂನ್ 1ಕ್ಕೆ, ಕರ್ನಾಟಕಕ್ಕೆ ಜೂನ್ 7ಕ್ಕೆ ಎಂಟ್ರಿ ಆಗುತ್ತೆ. ಆದರೆ ಈ ಸಲ ಸ್ವಲ್ಪ ಪೂರ್ವಭಾವಿಯಾಗಿ ಮುಂಗಾರು ಬರ್ಬೋದಂತ ಹವಾಮಾನ ಇಲಾಖೆ ಮುನ್ಸೂಚನೆ ಕೊಟ್ಟಿದೆ. ಈ ಸಲ ಸಾಧಾರಣವಾದ ಮುಂಗಾರು ಇದೆ, ನಾರ್ಮಲ್ ಮಾನ್ಸೂನ್ ಅಂತಲೂ ವರದಿ ಬರ್ತಾ ಇದೆ. ಒಟ್ಟಾರೆಯಾಗಿ ಸರ್ಕಾರ ಪ್ರೀ ಮಾನ್ಸೂನ್ಗಾಗಿ ಒಂದು ಯೋಜನೆ ರೂಪಿಸಬೇಕು, ಅನಾಹುತ ತಡೀಲಿಕ್ಕೆ ಮುಂಜಾಗ್ರತಾ ಕ್ರಮ ಕೈಗೊಳ್ಳಬೇಕು. ಅದನ್ನು ಬಿಟ್ಟು ಬರೀ ಮಾಧ್ಯಮಗಳ ಹೇಳಿಕೆ ಕೊಡ್ತಾ, ಫೋಟೋಗಳಿಗೆ ಪೋಸ್ ಕೊಡ್ತಾ ರಾಜಕಾರಣಿಗಳು ದಿನ ಕಳೀತಾ ಇದ್ದಾರೆ. ಇದೇ ಈ ದೇಶದ ದುರಂತ ಅಂತ ಹೇಳ್ಬೋದು.